ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಈಗ ಮುದ್ರಾಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಯಾವ ಥರ ಅದು ನಮ್ಮ ಆರೋಗ್ಯದ ಸಮಸ್ಯೆಗಳನ್ನು ದೂರ ಮಾಡೋದ್ರ ಜೊತೆಗೆ ನಿಮಗೆ ಎನರ್ಜಿ ಲೆವೆಲ್ನ ಹೇಗೆ ಹೆಚ್ಚು ಮಾಡುತ್ತೆ, ಸ್ಪಿರಿಚುವಲ್ ಆಗಿ ಯಾವ ಥರ ಮುಂದೆ ಬರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಏನು ಆಸೆ ಆಕಾಂಕ್ಷೆ ಇರುತ್ತೆ, ಅಥವಾ ನೆಗೆಟಿವ್ ಎನರ್ಜಿನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ, ಇದೆಲ್ಲದ್ರ ಬಗ್ಗೆನೂ ಮಾತಾಡ್ತಾ ಇದ್ದೀವಿ. ಇವತ್ತು ನಿಮಗೆ ಒಂದು ತುಂಬ ವಂಡರ್ಫುಲ್ ಆಗಿರೋ ಮುದ್ರಾ ಅಂದರೆ ದೇವಿ ಮುದ್ರಾ ಅಂತ. ಹೆಸರು ಎಷ್ಟು ಚೆನ್ನಾಗಿದೆ ಅಲ್ವಾ, ದೇವಿ ಮುದ್ರಾ ಅಂತ. ಯಾಕೆ ಅಂತಂದ್ರೆ ಈಗ ಈ ನವರಾತ್ರಿ ಟೈಮಲ್ಲಿ ಒಂದು ಕಾಸ್ಮಸಲ್ಲಿ ಕೂಡ ಎನರ್ಜಿ ಲೆವೆಲ್ ಹೆಚ್ಚಿರುತ್ತೆ. ಇಂಥ ದಿನಗಳಲ್ಲಿ ನೀವು ಈ ಮುದ್ರಾಗಳ ಕಾಂಬಿನೇಷನ್ ಮಾಡೋದು, ಜಪ ತಪ ಹೋಮ ಹವನ ಯಾವ್ದು ಮಾಡಿದ್ರು ಕೂಡ ನಮ್ಮ ಎನರ್ಜಿ ಹೆಚ್ಚಾಗುತ್ತೆ. ದೇವಿ ಮುದ್ರಾ ಇರುವಂಥದ್ದು ಮೇನ್ಲಿ ಫಾರ್ ಲೇಡೀಸ್ ಅಂತ. ಅಂದ್ರೆ ಒಂದು ಲೇಡೀಸಲ್ಲಿ ಏನೇನು ಇಶ್ಯೂ ಇರುತ್ತೆ, ಈಗ ಗರ್ಭಕೋಶ ಸಮಸ್ಯೆ ಇರುತ್ತೆ, ಅಥವಾ ಮಾನಸಿಕವಾಗಿ ಕೆಲವೊಂದು ದುರ್ಬಲತೆ ಇರುತ್ತೆ, ಅಂದ್ರೆ ಕುಗ್ಗುತ್ತಾ ಇರ್ತಾರೆ, ಆಂಗ್ಸೈಟಿ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಜೊತೆಗೆ ಓವರಿಲಿ ಅದು ಇದು ಪ್ರಾಬ್ಲಮ್ ಇರುತ್ತೆ. ಸೊ ಇದೆಲ್ಲ ಪ್ರಾಬ್ಲಮ್ಗಳನ್ನು ಸರಿಪಡಿಸ್ಲಿಕ್ಕೆ ಅಂತ ಇರೋದೇ ದೇವಿ ಮುದ್ರಾ. ದೇವಿ ಒಂದು ಪೂಜೆ, ದುರ್ಗೆ ಆಗಿರ್ಬೋದು, ಎಲ್ಲ ಯಾಕೆ ಮಾಡ್ತೀವಿ ಹೇಳಿ? ನಮಗೊಂದು ಶಕ್ತಿ, ಆ ಎನರ್ಜಿ ಬರಬೇಕು ಅಂತ. ಸೊ ಆ ಎನರ್ಜಿ, ಶಕ್ತಿ ಎಲ್ಲದನ್ನು ಬರೋದ್ರ ಜೊತೆಗೆ ನಿಮ್ಮ ಆರೋಗ್ಯದ ಸಮಸ್ಯೆ ಕೂಡ ಸರಿ ಹೋಗ್ತಾ ಬರುತ್ತೆ. ಅದಕ್ಕೆ ಇರುವಂಥದ್ದು ದೇವಿ ಮುದ್ರಾ. ಇದು ಸ್ವಲ್ಪ ಕಷ್ಟ ಇರುತ್ತೆ, ನೋಡ್ಕೊಂಡು ಮಾಡ್ತಾ ಹೋಗಿ. ಈ ರೀತಿ ಕೈಗಳನ್ನ ಕಂಪ್ಲೀಟ್ ಆಗಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ ನಂತರ ಮಧ್ಯದ ಬೆರಳನ್ನು ಮಾತ್ರ ಈ ರೀತಿ ಓಪನ್ ಇಡಿ. ಓಪನ್ ಇಟ್ಟು ಇಲ್ಲಿ ಎಲ್ಲ ಕ್ಲೋಸ್ ಇದೆ ನೋಡಿ, ಮಧ್ಯದ ಬೆರಳು ಮಾತ್ರ ಓಪನ್ ಇದೆ. ಆಮೇಲೆ ರಿಂಗ್ ಫಿಂಗರ್ನ ಓಪನ್ ಇಟ್ಟು ತೋರ್ ಬೆರಳಿಂದ ಈ ರೀತಿ ಲಾಕ್ ಮಾಡ್ಕೋಬೇಕು. ಹೀಗೆ ಲಾಕ್ ಮಾಡಿದ್ಮೇಲೆ ಈ ರೀತಿ ಇಡಬೇಕು. ಇದು ನೋಡಿ ಕಲಶ ಥರ ಒಂದು ಕಾಣಿಸ್ತಾ ಕಾಣಿಸುತ್ತೆ. ಈ ರೀತಿ ಇಟ್ಕೋಬೇಕು. ಇದಕ್ಕೆ ದೇವಿ ಮುದ್ರಾ ಅಂತ ಹೆಸರು. ಇದನ್ನ ಸ್ವಲ್ಪ ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿ. ಇನ್ನೊಮ್ಮೆ ಹೇಳ್ತೀನಿ, ಕಂಪ್ಲೀಟಾಗಿ ಈ ರೀತಿ ಕೈಗಳನ್ನು ಕ್ಲೋಸ್ ಮಾಡ್ಕೊಳ್ಳಿ. ಮಧ್ಯದ ಬೆರಳನ್ನು ಮಾತ್ರ ಓಪನ್ ಇಡಿ. ಮಧ್ಯದ ಬೆರಳು ಓಪನ್ ಇಟ್ಟಾದ ನಂತರ ರಿಂಗ್ ಫಿಂಗರನ್ನ ಈ ಥರ ಸ್ಟ್ರೆಚ್ ಮಾಡಿ ಫೋರ್ ಫಿಂಗರಲ್ಲಿ, ಅಂದರೆ ತೋರ್ ಬೆರಳಲ್ಲಿ ಈ ಉಂಗುರದ ಬೆರಳನ್ನ ಲಾಕ್ ಮಾಡ್ಕೋಬೇಕು. ಹೀಗೆ ಲಾಕ್ ಮಾಡಿದ ನಂತರ ಕಿರುಬೆರಳು ಇಲ್ಲಿ ಜೋಡಿಸಿಟ್ಟಿರ್ತೀರಿ, ಮಧ್ಯದ ಬೆರಳು ಜೋಡಿಸಿಟ್ಟಿರ್ತೀರಿ, ಹೆಬ್ಬೆರಳನ್ನು ಕೂಡ ಈ ರೀತಿ ಮುಂದಕ್ಕೆ ಜೋಡಿಸ್ಬೇಕು ಹೀಗೆ. ಇದಕ್ಕೆ ದೇವಿ ಮುದ್ರಾ ಅಂತ ಹೆಸರು. ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಇದನ್ನ ನೀವು ಹೆಚ್ಚು ಹೊತ್ತು ಮಾಡಬೇಕು ಅಂತ ಇರೋದಿಲ್ಲ, ಒಂದು ಮೂರು ನಿಮಿಷ ನಾಲ್ಕು ನಿಮಿಷ ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ. ಹಾಗೇನೆ ಇದು ಕೂಡ ಅಷ್ಟೇ, ಪ್ರಾಕ್ಟೀಸ್ ಆದಮೇಲೆ ಒಂದು ಸ್ವಲ್ಪ ನಿಮ್ಮ ಮೈಂಡ್ ಮತ್ತು ದೇಹ, ಅಂದರೆ ಮನಸ್ಸು ಮತ್ತು ದೇಹ ಎರಡದು ಒಂದು ಕಾಂಬಿನೇಷನ್ ಕ್ಲೀನಾಗಿ ಆಗ್ತಾ ಹೋಗಬೇಕು, ಎನರ್ಜಿ ಲೆವೆಲ್ ಜಾಸ್ತಿ ಆಗಬೇಕು ಅಂದಾಗ ಜಸ್ಟ್ ಸುಮ್ಮನೆ ಕೂತ್ಕೊಂಡು ನಿಮ್ಮ ಯಾವುದೋ ಒಂದು ಉಸಿರಾಟದ ಕಡೆ ಬೇಕಾದರೆ ಗಮನ ಕೊಡ್ಬೋದು. ಜಸ್ಟ್ ಸುಮ್ಮನೆ ಕೂತು ರಿಲ್ಯಾಕ್ಸ್ ಮಾಡಿ ಒಂದು ಟೂ ತ್ರೀ ಮಿನಿಟ್ಸ್ ಮಾಡಿದ್ರು ಕೂಡ ಇದು ವರ್ಕ್ ಆಗ್ತಾ ಹೋಗುತ್ತೆ. ಗರ್ಭಕೋಶದ ಸಮಸ್ಯೆ ಜಾಸ್ತಿ ಇದ್ದವರು ಸ್ವಲ್ಪ ಇದನ್ನು ಎರಡು ಮೂರು ಸಲ ಒಂದು ದಿನದಲ್ಲಿ ಮಾಡಿದ್ರೆ ಒಳ್ಳೇದಾಗ್ತಾ ಹೋಗುತ್ತೆ. ಈ ಥರ ಮಾಡ್ಕೊಂಡು ಬನ್ನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.